ನಟ ಶಿವರಾಜ್ ಕುಮಾರ್ ಮತ್ತು ರಾಘವೇಂದ್ರ ರಾಜಕುಮಾರ್ ಜೊತೆ ನಾಯಕಿಯಾಗಿ ಗುರುತಿಸಿಕೊಂಡಿದ್ದಂಥ ಈ ನಟಿ ಇದೀಗ ಕೊನೆಯುಸಿರೆಳೆದಿದ್ದಾರೆ. ಅದು ಕೂಡ ರಸ್ತೆ ಅಪಘಾತದಲ್ಲಿ ಕೊನೆಯುಸಿರೆಳೆದಿದ್ದು ನಿಜಕ್ಕೂ ಕೂಡ ದುರಂತವೇ ಸರಿ ಅಂತಲೂ ಸಹ ಹೇಳ್ಬೋದು. ಹೌದು, ಇಂಥ ಅತ್ಯದ್ಭುತವಾದ ನಟಿ ಈಗ ಕೊನೆಯುಸಿರೆಳೆದಕ್ಕೆ ನಿಜಕ್ಕೂ ಕೂಡ ತುಂಬಾ ಬೇಸರ ಆಗುತ್ತೆ ಸ್ನೇಹಿತರೆ. ಈ ನಟಿ ಸಾಕಷ್ಟು ಹೆಸರು ಮಾಡಬೇಕು ಅಂತ ಕನಸು ಕಂಡಂಥವಳು ಕೇವಲ 22ನೇ ವಯಸ್ಸಿಗೆ ಕೊನೆಯುಸಿರೆಳೆದಿದ್ದಾರೆ. ಇನ್ನು ರಾಘವೇಂದ್ರ ರಾಜಕುಮಾರ್ ಅವರ ಜೊತೆ ದಾಕ್ಷಾಯಣಿ ಕಂಬೈನ್ಸ್ ಅಡಿಯಲ್ಲಿ ಬಂದಂಥ ಚಿರಂಜೀವಿ ಸುಧಾಕರ್ ಎಂಬ ಸಿನಿಮಾದಲ್ಲಿ ಪ್ರಥಮ ಬಾರಿಗೆ ಇವರು ಅಭಿನಯಿಸುತ್ತಾರೆ, ನಾಯಕಿಯಾಗಿ ಕೂಡ ಗುರುತಿಸ್ತಾರೆ. ಅಷ್ಟೇ ಅಲ್ಲ, ಪಾರ್ವತಮ್ಮ ರಾಜ್ಕುಮಾರ್ ಅವರು ಇವ್ರನ್ನ ಆಯ್ಕೆ ಮಾಡ್ತಾರೆ. ಇಷ್ಟೇ ಅಲ್ಲದೆ ಶಿವರಾಜ್ಕುಮಾರ್ ಜೊತೆ ಸಂಯುಕ್ತ ಸಿನಿಮಾದಲ್ಲಿ ಕೂಡ ಇವರು ಅಭಿನಯಿಸುತ್ತಾರೆ. ಮತ್ತು ಕ್ರೈಮ್ ಸ್ಟೋರಿ ಎಂಬ ಸಿನಿಮಾದಲ್ಲಿ ದೇವರಾಜ್ ಅವರು ನಾಯಕರಾಗಿ ಕೂಡ ಅಲ್ಲಿ ಗುರುತಿಸ್ಕೊಳ್ತಾರೆ. ಇನ್ನು ನಟಿ ಮನೀಷಾ ಅವರು ಮೂಲತಃ ಕೇರಳದವರಾಗಿದ್ದು, ಸದ್ಯ ಕೇರಳದಲ್ಲಿ ಹೋಗ್ಬೇಕಾದ್ರೆ ಘಾಟ್ ಸೆಕ್ಷನಲ್ಲಿ ರಾತ್ರಿ ಡಿವೈಡರ್ಗೆ ನಿದ್ದೆಗಣ್ಣಿನಲ್ಲಿ ಡ್ರೈವರ್ ಹೊಡೆದಿರ್ತಾನೆ. ಆ ಹೊಡೆದಂಥ ಪರಿಣಾಮ ಕಾರು ಪ್ರಪಾತಕ್ಕೆ ಬಿದ್ದಿರುತ್ತೆ. ಇನ್ನು ಸ್ಥಳದಲ್ಲೇ ಮನೀಷಾ ಅವರು ಕೊನೆ ಸೆಳೆಯುತ್ತಾರೆ. ಆ 2 ಗಂಟೆಯ ಮುಂಚೆ ಏನಾದರೂ ಆಸ್ಪತ್ರೆಗೆ ಸೇರಿಸಿದರೆ ಖಂಡಿತ ಮನೀಷಾ ಅವರನ್ನು ಕೂಡ ಬದುಕಿಸ್ಬೋದಿತ್ತು ವೈದ್ಯರು ಸಹ ಹೇಳ್ತಾರೆ. ಹೌದು, ನೀವು ಕೂಡ ಚಿರಂಜೀವಿ ಸುಧಾಕರ್ ಸಂಯುಕ್ತ ಸಿನಿಮಾ ನೋಡಿದ್ರೆ ಖಂಡಿತ ವಿಡಿಯೋನ ಲೈಕ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಮನೀಷಾನ ನೋಡಿದ್ರು ಕೂಡ ಈ ವಿಡಿಯೋನ ಶೇರ್ ಮಾಡಿ ಸ್ನೇಹಿತರೆ. ಧನ್ಯವಾದ.